ಶರಣರು ಕಂಡ ಶಿವ ಕಾರ್ಯಕ್ರಮದಲ್ಲಿ ಚರ್ಚೆನ ಮತ್ತೆ ಮುಂದುವರ್ಸೋಣ. ಸರ್, ಆಗಲೇ ನೀವು ಉಪವಾಸವನ್ನು ಹೇಳಬೇಕಾದ್ರೆ ಒಂದು ಧ್ಯಾನವನ್ನು ಮಾಡಬೇಕು ಅಂತಂದರೆ, ಭಕ್ತಿಯ ಪರಾಕಾಷ್ಠೆಯನ್ನು ತಲುಪಬೇಕಂತಂದರೆ, ಇಂದ್ರಿಯಗಳ ನಿಗ್ರಹ ಆಗಬೇಕು ಅಂತಂದರೆ ಮಹಾಶಿವರಾತ್ರಿಯ ದಿನ ಉಪವಾಸ ಅನಿವಾರ್ಯ ಅಂತ ಹೇಳಿದ್ರು.
ಹ್ಞೂ
ಒಂದು ಹಾಸ್ಯಕ್ಕೋಸ್ಕರ ಒಂದು ಮಾತು ಹೇಳ್ತಾ ಇದ್ದೀನಿ.
ಹ್ಞೂ
ನಮ್ಮ ವೀಕ್ಷಕರಲ್ಲಿ ಅಥವಾ ನಮ್ಮ ಕೆಲವು ಜನ ನಾಗರಿಕರಲ್ಲಿ ಏನು ಭಾವನೆ ಇದೆ ಅಂತಂದರೆ,
ಹ್ಞೂ
ಅನ್ನವನ್ನು ಸೇವಿಸಬಾರ್ದು ಅಷ್ಟೇ.
ಹ್ಞೂ
ಉಪವಾಸ ಅಂದರೆ ಶಿವರಾತ್ರಿಯ ದಿನ ಅನ್ನವನ್ನು ಸೇವಿಸಬಾರ್ದು, ಊಟದಷ್ಟೇ ಉಪಹಾರವನ್ನು ಮಾಡಬಹುದು ಅನ್ನೋದೊಂದಿದೆ.
ಅನ್ನ ಊಟ ಮಾಡಬಾರ್ದು. ಹ್ಞೂ ಖಂಡಿತ ಖಂಡಿತ.
ಸೊ ಹಾಗಾದರೆ ನೀವು ನಿಮ್ಮ ಅಭಿಪ್ರಾಯದಲ್ಲೇ ಇದೇನು ಅನಿಸುತ್ತೆ ಈಗ?
ಹ್ಞೂ ಹ್ಞೂ ಹೌದು ಹೌದು. ಇದು ಏನಾಗುತ್ತೆ ಅಂತಂದರೆ ಉಪವಾಸ ಮಾಡೋದನ್ನಲ್ಲೇ ನುಲ್ಚ್ಕೊಳ್ಳುವಂಥ ಪ್ರಯತ್ನ ಇದು.
ಹಾಂ,
ನುಲ್ಚ್ಕೊಳ್ಳುವಂಥ ಪ್ರಯತ್ನ. ಅವಲಕ್ಕಿ ಮಾತ್ರ ನಾವು ತಿಂತೀವ್ರಿ, ಎರಡು ಬಾಳೆಹಣ್ಣು ತಿಂದ್ಬಿಡ್ತೀವಿ, ಅದ್ರ ಮೇಲೆ ಒಂದಿಷ್ಟು ಹಾಲು ಕುಡಿದು ಬಿಡ್ತೀವಿ ಅಂತಾರೆ.
ಹೌದು.
ಅಂದರೆ ಇನ್ನೇನಿದೆ, ಒಂದಷ್ಟು ಅವಲಕ್ಕಿ ತಿಂದು ಒಂದಷ್ಟು ನಾಲ್ಕೈದು ಬಾಳೆಹಣ್ಣು ತಿಂದು ಒಂದು ಅರ್ಧ ಲೋಟ ನೀರು ಅಥವಾ ಒಂದು ಲೋಟ ಹಾಲು ಕುಡಿದ್ರೆ ಮುಗೀತು ಅಲ್ವರ?
ಹೌದೌದು,
ಇದು ಉಪವಾಸದಿಂದ ನುಲುಚಿಕೊಳ್ಳುವಂತಹ ಪ್ರಯತ್ನ ಅಷ್ಟೇ.
ಒಂದು ಪ್ರಯತ್ನ.
ಆದರೆ ನಮ್ಮ ಶರಣರು ಏನು ಹೇಳ್ತಾರೆ ಅಂತಂದರೆ, ಉಪವಾಸದಿಂದ ನಿಮಗೆ ಇರಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದರೆ ಉಪವಾಸ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಅಂದರೆ ಎಲ್ಲರ ಶರೀರ ಸಪೋರ್ಟ್ ಮಾಡೋದಿಲ್ಲ ಉಪವಾಸಕ್ಕೆ.
ಹೌದು. ಈ ದಿನ ಇವತ್ತೇನಿದೆ ಅಂತಂದರೆ, ಶುಗರ್ ಇರ್ತಿತ್ತು ಕೆಲವರಿಗೆ, BP ಇರ್ತಿತ್ತು ಕೆಲವರಿಗೆ, ಅನ್ನಾಹಾರ ಬಿಟ್ಟಿದ್ದೇ ಆದರೆ ಅವರ ಆರೋಗ್ಯ ಹದಗೆಡೋ ಸಾಧ್ಯತೆ.
ಹ್ಞೂ ಹೌದು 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 ಹೌದು. ಅದನ್ನೇ ನಮ್ಮ ಶರಣರು ಏನು ಹೇಳ್ತಾರೆ ಅಂತಂತಂದರೆ, ಶರೀರ ಧರ್ಮ ಅಂತ ಹೇಳಿ ಕರೀತಾರೆ ನಮ್ಮ ಶರಣರು.
ಹ್ಞೂ ಹ್ಞೂ ಹಾಂ
ಶರೀರ ಧರ್ಮ ಅಂತಂತಂದರೆ ಶರೀರದ ನೀವು ನಿಯಮಗಳನ್ನು ನೀನು ಪಾಲಿಸಬೇಕು, ಶರೀರಕ್ಕೆ ಶಿಕ್ಷೆ ಕೊಡಬಾರ್ದು ಅಂತಲೂ ಹೇಳ್ತಾರೆ.
ಹ್ಞೂ ಹ್ಞೂ
ಉಪವಾಸ ಮಾಡಬೇಕಾದ್ರೆ ನಮ್ಮ ಶರೀರ ಸಂಪೂರ್ಣವಾಗಿ ಸಪೋರ್ಟ್ ಕೊಡಬೇಕು.
ಹ್ಞೂ
ಸಪೋರ್ಟ್ ಅಂತಂತಂದರೆ ಯಾವುದೇ ಕಾಯಿಲೆಗಳು ಇರ್ತಕ್ಕಂಥ ವ್ಯಕ್ತಿ ಅಥವಾ ಕಾಯಿಲೆ ಬಿದ್ದಿರ್ತಕ್ಕಂಥ ವ್ಯಕ್ತಿ ಅಥವಾ ಟ್ರೀಟ್ಮೆಂಟಲ್ಲಿ ಇರ್ತಕ್ಕಂಥ ವ್ಯಕ್ತಿ, ತಾವು ಹೇಳ್ದಂಗೆ ಶುಗರು BP ಇರ್ತಕ್ಕಂಥವ್ರು ಉಪವಾಸ ಮಾಡಬಾರ್ದು, ಉಪವಾಸ ಮಾಡಬಾರ್ದು.
ಹ್ಞೂ ಹ್ಞೂ
ಯಾರಿಗೆ ಶರೀರ ಉಪವಾಸ ಮಾಡಲಿಕ್ಕೆ ಸಪೋರ್ಟ್ ಕೊಡ್ತದ್ದೋ ಅಂಥವ್ರು ಮಾತ್ರ ಮಾಡಬೇಕೇ ಹೊರತು ಇದನ್ನು ಕಡ್ಡಾಯ ಅಂತಲೂ ಕೂಡ ನಮ್ಮ ಶರಣರು ಹೇಳೋದಿಲ್ಲ, ಕಡ್ಡಾಯ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ, ಅಲ್ರಪ್ಪ ನೀವು ಹೊಟ್ಟೆ ಒಳಗಡೆ ಆ ಜಠರಾಗ್ನಿ ನೀವು ಸುಡ್ತಾ ಇರುವಾಗ ಶಿವಪೂಜೆ ಹೆಂಗೆ ಮಾಡ್ಲಿಕ್ಕಾಗುತ್ತೆ ಅಂತ ಕೇಳ್ತಾರೆ ನಮ್ಮ ಶರಣರು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಅದನ್ನು ಶಾಂತ ಮಾಡ್ರಿ, ಆ ಜಠರಾಗ್ನಿಯನ್ನು ತಾಮಸ ಮಾಡ್ರಿ, ಅದನ್ನು ಸ್ವಲ್ಪ ತಣ್ಣಗೆ ಮಾಡ್ರಿ, ಆಮೇಲೆ ಅದೇ ನಿಮಗೆ ಸಪೋರ್ಟ್ ಕೊಡುತ್ತೆ ಶಿವಯೋಗಕ್ಕೆ ಅಂತ ಹೇಳ್ತಾರೆ.
ಮಾಡಿ.
ಅದನ್ನು ಕೂಡ ಒಂದು ರೀತಿಯಲ್ಲಿ ಕರೆಕ್ಟೇ.
ಹಾಂ ಹ್ಞೂ
ಆದ್ದರಿಂದ ಯಾರು ಹಸಿವನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಥವಾ ಏನು ನಮಗೇನು ಆಗೋದಿಲ್ಲಪ್ಪ ಉಪವಾಸ ಮಾಡೋದ್ರಿಂದ ಏನೂ ಆಗೋದಿಲ್ಲ ಅನ್ನುವಂಥ ವ್ಯಕ್ತಿಗಳು ಉಪವಾಸ ಮಾಡಬೇಕೇ ಹೊರತು ಉಪವಾಸನೇ ಒಂದು ನಿಯಮ ಅಂತ ಮಾಡಿ ನಮ್ಮ ಶರೀರವನ್ನು ಕೆಡಿಸ್ಕೊಳ್ಳೋದು ಚೆನ್ನಾಗಿರೋದಿಲ್ಲ.
ಹ್ಞೂ
ನಾವು ಉಂಡು ಉಪವಾಸಿಯಾಗಿರು, ಬಳಸಿ ಬ್ರಹ್ಮಚಾರಿಯಾಗಿರು ಅನ್ನುವಂಥದ್ದನ್ನು ಕೂಡ ನಮ್ಮ ಶರಣರು ಹೇಳ್ತಾರೆ. ಹೆಂಗೆ ಉಣ್ಬೇಕು ಅಂತಂದರೆ ಉಂಡು ಉಪವಾಸಿಯಾಗಿರು, ನಾನು ಉಂಡ್ಲೇ ಇಲ್ಲ ಅನ್ನೋ ರೀತಿನಲ್ಲಿ ನಿಮ್ಮ ಶರೀರಕ್ಕೆ ಏನು ಬೇಕೋ ಎಷ್ಟು ಬೇಕೋ ಅಷ್ಟೇ
ಇರಬೇಕು ಅಂದರೆ ಅಂಗಾಂಗಗಳಿಗೆ ಸ್ವಲ್ಪ ಚೈತನ್ಯ ಕೊಡೋ ಮಟ್ಟಿಗೆ ಮಾತ್ರ.
ಅಷ್ಟೇ ಅಷ್ಟೇ, ಅದನ್ನು ಭೋಗಿಸುವ ಒಂದು ರೀತಿನಲ್ಲ ಅದಲ್ಲ, ಅಥವಾ ಕತ್ತುವರೆಗೂ ತಿನ್ನುವಂಥದ್ದಲ್ಲ.
ಹಾಂ ಹಾಂ ಹಾಂ
ನೀವು ಹೇಳ್ದಂಗೆ ನೀವು ಒಳ್ಳೆ ಇದು ಹೇಳಿದ್ರಿ, ಅದಕ್ಕೊಂದಷ್ಟು ಸೊಪ್ಪು ಹಾಕ್ಬೇಕಷ್ಟೇ. ರೇಷ್ಮೆ ಹುಳುಗಳಿಗೆ ಒಂದಿಷ್ಟು ಸೊಪ್ಪು ಹಾಕ್ಬೇಕು, ಒಂದು ಚೂರು ಸೊಪ್ಪು ಹಾಕಿದರೆ ಸಾಕು. ಅಷ್ಟು ಹಾಕ್ಕೊಂಡಿದ್ರೆ ಅದು ಉಂಡು ಉಪವಾಸಿಯಾಗಿರ್ತದೆ, ಬಳಸಿ ಬ್ರಹ್ಮಚಾರಿಯಾಗಿ ಆಗಿರ್ತದೆ ಅಂತ ಹೇಳಿಬಿಟ್ಟು. ಅಂದರೆ ಉಪವಾಸವನ್ನು ನಾವು ಇಲ್ಲಿ ಕಡ್ಡಾಯ ಅಂತ ಹೇಳಿದ್ರೂ ಕೂಡ ಅದು ಶರೀರ ಸಪೋರ್ಟ್ ಕೊಡೋರಿಗೆ ಮಾತ್ರ.
ಹಾಂ ಹಾಂ
ಯಾವುದೇ ರೋಗಿಗಳಿಗೆ ಅಥವಾ ಮೆಡಿಸಿನ್ ತಗೊಳ್ಳೋವಂಥವ್ರಿಗೆ ಇದು ಕಡ್ಡಾಯ ಅಲ್ಲ. ಆದರೆ ಶಿವಜ್ಞಾನ, ಶಿವಚಿಂತೆ, ಶಿವನನ್ನು ಅವತ್ತಿನ ದಿನ ಒಂದು ಧ್ಯಾನ ಮಾಡುವಂಥದ್ದು ಇದೆಯಲ್ಲ, ಅದು ಮಾತ್ರ ಕಡ್ಡಾಯ. ನೀನು ಉಂಡಾದರೂ ಮಾಡ್ರಿ, ನೀವು ಉಪವಾಸವಾಗಿದ್ರೂ ಮಾಡ್ರಿ.
ಹೌದು.
ಆದರೆ ಇವತ್ತು ನಮಗೇನಾಗಿದೆ ಅಂತಂದರೆ, ಶಿವಪೂಜೆ ಮಾಡ್ರಪ್ಪ, ಶಿವಯೋಗ ಮಾಡ್ರಪ್ಪ, ಕೂತ್ಕೊಂಡು ಮೆಡಿಟೇಷನ್ ಮಾಡ್ರಪ್ಪ, ಪರಮಾತ್ಮ ನಿರಾಕಾರ ಶಿವನ ಬಗ್ಗೆ ಮೆಡಿಟೇಷನ್ ಮಾಡ್ರಿ ಅಂದರೆ ಯಾರೂ ಮಾಡೋದಿಲ್ಲ. ಅಲ್ಲೆಲ್ಲೋ ಒಂದು ಮನರಂಜನೆಗೆ ಹೋಗ್ತಾರೆ.
ಹಾಂ ಹಾಂ
ಇವತ್ತು ನಮ್ಮ ರಾಜಕಾರಣಿಗಳು ಏನು ಮಾಡಿಬಿಟ್ಟಿದ್ದಾರೆ ಅಂತಂದರೆ, ಇವರ ಬೇಳೆ ಬಯಸ್ಕೊಳ್ಳಿಕ್ಕೆ ಅಥವಾ ಇವರ ಹೆಸರನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ ಈ ಶಿವರಾತ್ರಿ ದಿನಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ, ಎಲ್ಲೋ ಯಾರನ್ನೋ ಕರೆಸೋದು, ಒಂದು ಓಪನ್ ಸ್ಟೇಜಲ್ಲಿ ಅಲ್ಲಿ ಹಾಸ್ಯಗಳನ್ನು ಇಡುವಂಥದ್ದು, ನೃತ್ಯಗಳನ್ನು ಇಡುವಂಥದ್ದು, ಆಮೇಲೆ ಅಶ್ಲೀಲವಾದಂಥದ್ದು, ಇನ್ನೇನೋ ಇನ್ನೇನೋ ಡ್ಯಾನ್ಸ್ಗಳು ಇಡುವಂಥದ್ದು, ಈ ಥರ ದಾರಿ ತಪ್ಪಿಸ್ತಾ ಇದ್ದಾರೆ.
ಸ್ಟೇಜಲ್ಲಿ ನೃತ್ಯ ಮಾಡಿಸ್ತಕ್ಕಂಥದ್ದು, ಹಾಸ್ಯ ಆಡ್ತಕ್ಕಂಥದ್ದು.
ಯಾಕೆ ಅಂತಂದರೆ ರಾಜಕಾರಣಿಗಳಲ್ಲಿ ಸಂಸ್ಕಾರ ಇಲ್ಲ.
ಹಾಂ ಸರ್.
ಅವನು ಬರೀ ಓಟಿನ ದೃಷ್ಟಿ, ನೋಟಿನ ದೃಷ್ಟಿ, ಆಸ್ತಿ ದೃಷ್ಟಿ, ಗೆಲ್ಲೋ ದೃಷ್ಟಿ, ಇವರನ್ನು ಆಳುವಂಥ ದೃಷ್ಟಿ, ಇಷ್ಟು ಬಿಟ್ಟರೆ ಅವನಿಗೆ ಧಾರ್ಮಿಕ ದೃಷ್ಟಿ ಇಲ್ಲವೇ ಇಲ್ಲ.
ಇಲ್ಲ ಇಲ್ಲ, ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅದು.
ಈ ಧಾರ್ಮಿಕ ದೃಷ್ಟಿ ಇಲ್ಲದೇ ಇರೋದ್ರಿಂದ ಏನು ಮಾಡ್ತಾ ಇದ್ದಾರೆ ಅಂದರೆ, ಸಮಾಜವನ್ನೆಲ್ಲವನ್ನು ಕೂಡ ಇವತ್ತಿನ ರಾಜಕಾರಣಿಗಳು ಅವರ ಒಂದು ದುರುಪಯೋಗಕ್ಕೆ ಉಪಯೋಗಿಸ್ಕೊತಾ ಇರ್ತಕ್ಕಂಥದ್ದು.
ಸ್ವಾರ್ಥಕ್ಕೆ ಸ್ವಾರ್ಥಕ್ಕೆ.
ಆದರೆ ನಮ್ಮ ವೀಕ್ಷಕರಿಗೆ ನನ್ನೊಂದು ಮನವಿ ಇವತ್ತು ಹೇಳ್ತೀನಿ, ಇಂತಹ ನಮ್ಮ ಜೀವನದಲ್ಲಿ ವರ್ಷಕ್ಕೆ ಒಂದು ದಿನ ಬರುವಂತಹ ಶಿವರಾತ್ರಿ, ಆ ಶಿವರಾತ್ರಿಯ ಒಂದು ಗಂಟೆಯನ್ನು ಸಹ ವ್ಯರ್ಥ ಮಾಡದಂತೆ ನಾವು ಶಿವನ ಸ್ಮರಣೆಯಲ್ಲಿ, ಅವನ ಧ್ಯಾನದಲ್ಲಿ, ಅವನ ಅಥವಾ ಅವನ ಪೂಜೆಯಲ್ಲಿ, ಶಿವಯೋಗದಲ್ಲಿ, ಅವನ ಕೀರ್ತನೆಯಲ್ಲಿ, ಅವನ ಪ್ರವಚನವನ್ನು ಕೇಳುವಂಥದ್ರಲ್ಲಿ, ಹಲವರ ಪ್ರವಚನಗಳು ಅಥವಾ ಸತ್ಸಂಗಗಳು ಮಾಡೋದ್ರ ಮುಖಾಂತರ ಸದಾ ಕಿವಿನಲ್ಲಿ ಅವತ್ತು ತುಂಬ್ಕೊಂಬಿಡ್ಬೇಕು.
ಹಾಂ, ಧ್ಯಾನದಲ್ಲಿ. ಹ್ಞೂ ಹ್ಞೂ ಹೌದು ಹೌದು, ಮಾಡೋದ್ರಲ್ಲಿ. ಹ್ಞೂ ಹ್ಞೂ
ನಾವು ಆ ಶಿವನಾಮ ಸ್ಮರಣೆಯನ್ನು ತುಂಬ್ಕೊಂಬಿಡ್ಬೇಕು.
ಹ್ಞೂ ಹ್ಞೂ
ನಮ್ಮ ಶರಣರು ಹೇಳ್ತಾರೆ, ಶಿವಚಿಂತ ಶಿವಜ್ಞಾನ ಇಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟದೆ ದೇವ ಅಂತ ಅಂತಾರೆ. ಅಂದರೆ ಈ ಶಿವಚಿಂತೆ, ಈ ಶಿವಜ್ಞಾನ ಇಲ್ಲದೆ ಇರ್ತಕ್ಕಂಥ ಯಾವುದೇ ಒಬ್ಬ ಮನುಷ್ಯ ಸಗಣಿನಲ್ಲಿ ಹುಟ್ಟುವಂತಹ ಹುಳ ಇರ್ತವೆ ನೋಡ್ರಿ, ಆ ಹುಳಗಳಿಗೂ ಅಂತ ಕಡೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಞೂ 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 ಹ್ಞೂ
ಆದರೆ ಒಂದು ದಿನ ನಮಗೆ ಸಿಗುವಂತಹ ಅವಕಾಶ ಏನಿದೆ, ವರ್ಷದಲ್ಲಿ ಒಂದು ದಿನ, ಅದನ್ನು ಸರಿಯಾಗಿ ಶಿವಜ್ಞಾನಕ್ಕೆ, ಶಿವನ ಮಹಿಮೆ ಮಾಡಲಿಕ್ಕೆ, ಅವನನ್ನು ನೆನಪು ಮಾಡಲಿಕ್ಕೆ ಉಪಯೋಗಿಸ್ಕೊಂಡ್ರೆ ನಮಗೆ ಒಂದು ವರ್ಷಕ್ಕೆ ಬೇಕಾಗುವಷ್ಟು ನಮಗೆ ಶಿವಶಕ್ತಿ, ಶಿವನ ಆಶೀರ್ವಾದ, ಅವನ ಕೃಪೆ ನಮ್ಮ ಮೇಲೆ ಆಗುತ್ತೆ.
ಜನ್ಮ ಸಾರ್ಥಕ ಆಗತ್ತೆ ಸರ್. ಒಳ್ಳೆ ಮಾತು ಹೇಳಿದ್ರಿ. ಪಂಚೇಂದ್ರಿಯಗಳಿಗೆ ಚೈತನ್ಯ ಕೊಡುವಷ್ಟು ಮಾತ್ರ ಆಹಾರವನ್ನು ಸ್ವೀಕರಿಸಿ ನಾವು ಶಿವಧ್ಯಾನದಲ್ಲಿ ತೊಡಗಬೇಕು ಈ ಶಿವರಾತ್ರಿ ದಿನ ಅಂತ ಹೇಳಿದ್ರೆ ಒಳ್ಳೆ ಮಾತು ಹೇಳಿದ್ರೆ.
ಅಷ್ಟು ಕೊಡು. ಹ್ಞೂ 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 ನೋಡಿ, ಅವ್ರಿಗೆ ಹಸು ಇಲ್ಲ, ನನ್ನ ಕೈಲಿ ಹಸು ತಡಿಲಿಕ್ಕಾಗಿಲ್ಲ ಅನ್ನೋರು ಒಂದು ಅರ್ಧ ಗ್ಲಾಸು ಹಾಲು ಕುಡಿದು ಎರಡೇ ಎರಡು ಖರ್ಜೂರ ತಿಂದರೆ ಸಾಕು, ಒಂದು ಊಟಕ್ಕೆ ಸಮಾನ.
ಆದರೆ ಇಲ್ಲಿ ಹ್ಞೂ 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 ಸಾಕನ್ಸುತ್ತೆ. ಹಾಂ
ಒಂದು ಅರ್ಧ ಗ್ಲಾಸ್ ಹಾಲು, ಒಂದೆರಡು ಖರ್ಜೂರ, ಒಣ ಖರ್ಜೂರ ತಿಂದರೆ ಸಾಕು.
ಹಾಂ ಸರ್, ಹಾಂ ಸರ್.
ಅವನು ಒಂದು ಅರ್ಧ ದಿನ ತುಂಬಿಸ್ಬಿಡ್ಬೋದು. ಇನ್ನು ಅರ್ಧ ದಿನಕ್ಕೆ ಅವನು ಮತ್ತೆ ಹಸಿವೇನಾದರೂ ಆಯಿತು ಅಂತಂದರೆ ತಗೊಳ್ಬೋದು.
ಹ್ಞೂ
ಇನ್ನೊಂದು, ನಾವು ಈ ಭಕ್ತಿಯ ಪರಾಕಾಷ್ಠೆಯಲ್ಲಿರುವವರಿಗೆ ಹಸಿವು ಕಾಡೋದಿಲ್ಲ.
ಕಾಣೋದಿಲ್ಲ.
ಅಂದರೆ ಉತ್ಕಟವಾದಂತಹ ನಮಗೆ ಭಕ್ತಿ ಇರಬೇಕು, ಶಿವಭಕ್ತಿ ಇರಬೇಕು. ಉತ್ಕಟವಾದಂತಹ ಹಂಬಲ, ಶಿವನ ಭಕ್ತಿಯ ಹಂಬಲ ನಮಗಿತ್ತು ಅಂತಂತಂದರೆ ನಮಗೆ ಯಾವ ಹಸಿವು ಬಾಧಿಸೋದಿಲ್ಲ.
ಅಂದರೆ ಪಂಚೇಂದ್ರಿಯಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥ ಶಕ್ತಿ ಇದ್ದಂಥವ್ರು ಕಠಿಣ ಉಪವಾಸದ ಮೂಲಕನೇ.
ಹೌದು, ನಮಗೆ ಆ ಇಚ್ಛಾಶಕ್ತಿ ಅಂತ ಹೇಳ್ತೀವಲ್ಲ, ಆ ಇಚ್ಛಾಶಕ್ತಿ, ಆ ಶಿವನ ಮಹಿಮೆ ಬಗ್ಗೆ, ಶಿವನ ಬಗ್ಗೆ ಒಂದು ಇಚ್ಛಾಶಕ್ತಿ ಇತ್ತು ಅಂತಂದರೆ ನಮಗೆ ಯಾವ ಹಸಿವು, ಬಾಯಾರಿಕೆ, ನಿದ್ರೆ ಯಾವುದು ಕಾಡೋದಿಲ್ಲ.
ಅಂದರೆ ಪಂಚೇಂದ್ರಿಯಗಳನ್ನು ಹಿಡಿತದಲ್ಲಿಟ್ಕೊಂಡು ನಾವು ಶಿವಧ್ಯಾನ ಮಾಡೋದಲ್ಲಿ ನಮ್ಮ ಎಲ್ಲ ದಿನವನ್ನು, ಈ ದಿನವನ್ನು ಪೂರ್ಣ ಪ್ರಮಾಣದಲ್ಲಿ ಮೀಸಲಾಗಿರ್ತೀವಿ ಅನ್ನೋರಿಗೆ ಈ ಉಪವಾಸ ಬೇಕೇ ಬೇಕು ಅಂತ ಹೇಳ್ತೀರ.
ಹಾಂ, ಬೇಕೇ ಬೇಕು, ಬೇಕೇ ಬೇಕು.
ಆದರೆ ನಾನು ಕೇಳಿದ ಪ್ರಕಾರ ಈ ಉಪವಾಸ, ನಾನು ಈ ಪ್ರಶ್ನೆ ಯಾಕೆ ನಿಮ್ಮ ಮುಂದೆ ಇಟ್ಟೆ ಅಂದರೆ, ಉಪವಾಸದ ಮಹತ್ವ ಯಾಕೆ ಇಟ್ಟೆ ಅಂತಂದರೆ, ಈ ನಾವು
ಇನ್ನೊಂದು ನಾವು ಹೇಳಬೇಕು ಅಂದರೆ ಆರೋಗ್ಯ ದೃಷ್ಟಿನಲ್ಲೂ ಕೂಡ ಉಪವಾಸ ಒಳ್ಳೆಯದು. ಇವತ್ತು ಯಾರ್ಯಾರು ಒಂದು 110 ವರ್ಷ, 120 ವರ್ಷ, 100 ಮೇಲೆ ಬದುಕಿದಾರಲ್ಲ, ಅವರೆಲ್ಲ ಕಡಿಮೆ ಊಟ ಮಾಡಿದಂಥವ್ರು, ಉಪವಾಸ ವ್ರತಗಳನ್ನು ಆಚರಣೆ ಮಾಡಿರ್ತಕ್ಕಂಥ ಗಾಂಧೀಜಿ ಉದಾಹರಣೆ, ದೊಡ್ಡ ಉದಾಹರಣೆ ಅಂತಂದರೆ ಗಾಂಧೀಜಿ ಕಂಪಲ್ಸರಿ ಉಪವಾಸ ಮಾಡ್ತಾಯಿದ್ರು.
ಹೌದೌದು ಹೌದೌದು ಗಾಂಧೀಜಿಯನ್ನೇ ನೀವು ಲೆಕ್ಕಕ್ಕೆ ತಗೊಳ್ಳಿ, ಮಹಾತ್ಮ ಗಾಂಧೀಜಿ.
ಅವರು ತಿಂತಾ ಇದ್ದಿದ್ದು ಈ ಕಡಲೆ ಬೀಜ, ಕಡಲೆಕಾಯಿ ಅಂತ ಹೇಳ್ತೀವಲ್ಲ, ಕಡಲೆ ಬೀಜ, ಬಡವರ ಬಾದಾಮಿ, ಆ ಕಡಲೆ ಬೀಜ ಮತ್ತು ಮೇಕೆ ಹಾಲು.
ಹ್ಞೂ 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 ಕಡಲೆಕಾಯಿ, ಬಡವರ ಬಾದಾಮಿ ಅಂತ ಹೇಳ್ತಿದ್ರು ಅವರು. ಹಾಂ ಹಾಂ
ಅವರು ವಿಶೇಷವಾಗಿ ಮೇಕೆ ಹಾಲನ್ನು ಉಪಯೋಗಿಸ್ತಾ ಇದ್ರು. ಹೀಗಾಗಿ ಅವರಿಗೆ ಆರೋಗ್ಯದಲ್ಲಿ ಬಹಳ ಚೆನ್ನಾಗಿದ್ದರು ಗಾಂಧೀಜಿಯವರು.
ಹ್ಞೂ ಹ್ಞೂ ಹ್ಞೂ
ಉಪವಾಸ ವ್ರತಕ್ಕೆ ಹೆಚ್ಚು ಒತ್ತು ಕೊಟ್ಟಂಥವ್ರು ಅವರು. ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಅಡ್ರೇಕರ್ ಮಂಜಪ್ಪನವರು ಅಂತ ನೀವು ಕೇಳಿರ್ತೀರ.
ಹಳ್ಳಿಕರ್ ಮಂಜಪ್ಪ ಕೇಳಿದೆ, ಹಳ್ಳಿಕರ್ ಮಂಜಪ್ಪ.
ಅಡ್ರೇಕರ್ ಮಂಜಪ್ಪನವರು ಸಹ ಉಪವಾಸಕ್ಕೆ ಅತ್ಯಂತ ಪ್ರಾಮಾಣಿಕವಾದಂಥ ಒತ್ತನ್ನು ಅವರು ಕೊಟ್ಟಿದ್ದಾರೆ.
ಹ್ಞೂ
ಆಮೇಲೆ ಅವರು ಉಪವಾಸದಿಂದ ಏನೇನು ಲಾಭ ಮನುಷ್ಯನಿಗೆ ಆಗುತ್ತೆ, ಇಂದ್ರಿಯಗಳ ನಿಗ್ರಹಣೆ ಅಷ್ಟೇ ಅಲ್ಲ, ಶಾರೀರಿಕವಾಗಿ ನಮ್ಮ ಆರೋಗ್ಯದಲ್ಲಿ ಎಂತೆಂಥ ಪರಿಣಾಮಗಳಾಗುತ್ತೆ ಅಂತಂದರೆ ಉಪವಾಸದಲ್ಲೇ ಒಂದು ದೈವ ಚೈತನ್ಯ ಇದೆ.
ಹ್ಞೂ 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 ಹ್ಞೂ
ಅಂದು ಕೆಲವರು ಹೇಳ್ತಾರೆ, ಉಪವಾಸ ಅನ್ನುವಂತಹ ಒಂದು ದಿವ್ಯ ಒಂದು ಏನು ಇದು ಹೇಳ್ತೀವಿ,
ಚೈತನ್ಯನ
ಚೈತನ್ಯ ಅಲ್ಲ, ಒಂದು ಅದ್ಭುತವಾದಂತಹ ಒಂದು ತಪಸ್ಸು ಅಂತ ಹೇಳ್ತಾರೆ.
ತಪಸ್ಸು, ಉಪವಾಸನೇ ಒಂದು ತಪಸ್ಸು, ತಪಸ್ಸು.
ತಪಸ್ಸು, ಒಂದು ಉಪವಾಸನೇ ಒಂದು ತಪಸ್ಸು ಅಂತ ಹೇಳ್ತಾರೆ. ಅದು ಕಾರ್ಯಗತ ಬಂದ್ಬಿಡ್ತದೆ. ಮಾಡ್ತಾ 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 ಏನಾಗುತ್ತೆ ಅಂತಂದರೆ ಉಪವಾಸವೇ ಒಂದು ತಪಸ್ಸಾಗಿ ಪರಿಣಾಮ ಆಗ್ಬಿಡುತ್ತೆ.
ಹೌದೌದು. ಅಂದರೆ ಇದು ಅವರು 15 ದಿನಕ್ಕೊಂದ್ಸಲ ಏಕಾದಶಿ ದಿನ ಎಲ್ಲ ಮಾಡ್ತಾಯಿದ್ರು. ನಮಗೆ ಈ ಮಹಾಶಿವರಾತ್ರಿ ದಿನ ಪಂಚೇಂದ್ರಿಯಗಳನ್ನು ನಿಯಂತ್ರಣಕ್ಕೆ ಇಟ್ಕೊಳ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು ಪೂರ್ಣ ಪ್ರಮಾಣದಲ್ಲಿ ಉಪವಾಸವನ್ನು ಮಾಡೋದ್ರ ಮೂಲಕ ಶಿವಧ್ಯಾನದಲ್ಲಿ ಆ ದಿನವನ್ನು ಪೂರ್ತಿ ತೊಡಗಿಸ್ಕೊಂಡಿದ್ದೇ ಆದರೆ ಒಂದು ಒಳ್ಳೆಯ ಸಾಕ್ಷಾತ್ಕಾರ ಆಗತ್ತೆ ಅನ್ನೋದು
ಪೂರ್ತಿ ಕಳಿಬೋದು. ಹೌದು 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 ಹೌದು. ಶಿವನ ಒಂದು ಕೃಪೆಗೆ, ಅವನ ಆಶೀರ್ವಾದಕ್ಕೆ, ಅವನ ಮಹಿಮೆಗೆ ಇವರು ಒಳಗಾಗ್ತಾರೆ.
ಒಳಗಾಗಿ. ಸರ್, ಇಲ್ಲಿ ಈ ಮಹಾಶಿವರಾತ್ರಿ ಅಂದ ಕೂಡಲೇ ಒಂದು ಉಪವಾಸದ ಒಂದು ಅಂಶ ಬರುತ್ತೆ.
ಹ್ಞೂ
ಎರಡನೇದಾಗಿ ಜಾಗರಣೆಯ ಒಂದು ವಿಚಾರಣೆ ಬರುತ್ತೆ.
ಹ್ಞೂ ಹ್ಞೂ
ನಾನು ಒಂದು ಕೇಳಿರ್ತಕ್ಕಂಥ ಕತೆ ಅಂತಂದ್ರೆ ಬೇಟೆಗಾರನ ಒಂದು ಕತೆ ಕೇಳಿದ್ದೀನಿ.
ಹ್ಞೂ ಹ್ಞೂ
ಅಂತಂದರೆ ಆತ ಬೇಟೆಯನ್ನು ಹುಡ್ಕೊಂಡು ಹೋಗಿದ್ದ.
ಹ್ಞೂ
ಆ ಬೇಟೆ ದೊರಕದೇ ಇದ್ದಂಥ ಸಂದರ್ಭದಲ್ಲಿ ಅವನು ಒಂದು
ಹೌದು, ಅದು ನಮ್ಮ ಪುರಾಣದಲ್ಲಿ ಬರ್ತಕ್ಕಂಥ ಉಪಕಥೆಗಳು.
ಉಪಕತೆ ಅದು. ಹಾಂ,
ಇವರು ಈ ನಮ್ಮ ಪುರಾಣಗಳನ್ನು ಪ್ರವಚನ ಮಾಡ್ತಾರಲ್ಲ, ಈ ಭಾಗವತರು ಅಂತ ಹೇಳ್ತೀವಿ ನೋಡ್ರಿ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ,
ಈ ಭಾಗವತರಿಗೆ ಒಂದಷ್ಟು ಉಪಕಥೆಗಳು ಬೇಕಾಗಿತ್ತು.
ರಸವತ್ತವಾಗಿ ಹೇಳಿ ಸಮಯವನ್ನು ಕಳಿಬೇಕು ಅವರು.
ಜನಗಳಿಗೆ ನೇರವಾಗಿ ಸತ್ಯ ಘಟನೆಗಳನ್ನು ಎಷ್ಟೊತ್ತು ಅಂತ ಹೇಳಲಿಕ್ಕಾಗುತ್ತೆ, ಅದಕ್ಕೊಂದಷ್ಟು ಉಪಕಥೆಗಳನ್ನು ಬರ್ಕೊಂಡು ಹೋಗ್ತಾರೆ.
ಹೌದು ಹೌದು ಹೌದು
ಈಗ ನಿರಾಕಾರ ಶಿವನ ತತ್ವದ ಬಗ್ಗೆ ಭಾಗವತರು ಹೇಳ್ರಿ ಅಂತಂದರೆ ಅದನ್ನು ಯಾರು ಕೇಳ್ತಾರೆ ಬಿಡ್ರಿ, ಒಂದಷ್ಟು ಉಪಕಥೆಗಳು ಹೇಳಿ ಶುರು ನಾವು ಕ್ಲೋಸ್ ಮಾಡ್ತೀವಿ ಅಂತ ಹೇಳ್ತಾರೆ.
ಹೌದೌದು.
ಆಮೇಲೆ ಈ ಶಿವಕೀರ್ತನೆ ಮಾಡುವಂಥವ್ರು, ಈ ಭಜನೆ ಮಾಡುವಂಥವ್ರು, ಇವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಒಂದಷ್ಟು ಪವಾಡಗಳನ್ನ ಸೇರ್ಸಕ್ಕೆ ನೋಡ್ತಾರೆ.
ಅಲ್ಲಿ ಇದು ಪ್ರವಚನ ಇದು ಏನೋ ಹೇಳ್ಬೇಕಾರೆ ಉಪಕತೆ ಯಾಕೆ ಸೇರಿಸ್ತಾ ಇದ್ರು ಅಂತಂತಂದರೆ ಕೇಳುಗರಲ್ಲಿ ಆಸಕ್ತಿ ತರಕ್ಕೋಸ್ಕರ.
ಅವರನ್ನು ಹಿಡಿದಿಟ್ಕೊಳ್ಳೋಕ್ಕೋಸ್ಕರ. ಆಮೇಲೆ ಒಂದಷ್ಟು ಪವಾಡಗಳನ್ನು ಕೂಡ ಸೇರಿಸ್ಕೊಂಡು ಹೋಗ್ತಾರೆ.
ಹಾಂ ಹಾಂ,
ಈಗ ಇವರು ಹೇಳ್ತಾ ಇರ್ತಕ್ಕಂಥದ್ದು ವ್ಯಕ್ತಿಯ ರೂಪಗಳು, ಅಂದರೆ ವ್ಯಕ್ತಿಯನ್ನೇ ದೇವರಾಗಿ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ವ್ಯಕ್ತಿನೇ ದೇವರು ಅಂತ ಅವ್ರನ್ನ ನಂಬಿಸೋಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಒಂದಷ್ಟು ಪವಾಡಗಳನ್ನು ಸೇರಿಸ್ತಾರೆ, ಅದ್ರ ಜೊತೆಗೆ ಸೇರಿಸ್ತಾರೆ.
ಹೌದು ಹೌದು. ಸಂದರ್ಭದಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥ ಕಥೆಗಳು, ಸೃಷ್ಟಿ ಮಾಡಿರ್ತಕ್ಕಂಥ ಕಥೆಗಳಿವು. ಹಾಂ
ಆ ರೀತಿ ತಾವು ಹೇಳದಂಥದ್ದು ಒಂದು ಕತೆ ತುಂಬ ಚೆನ್ನಾಗಿ ಇದೆ. ಒಬ್ಬ
ಹಾಂ
ಬೇಡ ಏನು ಮಾಡ್ತಾನೆ, ಕಾಡಿಗೆ ಹೋಗ್ತಾನೆ ಬೇಟೆ ಆಡಲಿಕ್ಕೆ. ಅವತ್ತು ಶಿವರಾತ್ರಿ, ಅವನಿಗೆ ಗೊತ್ತಿಲ್ಲ ಇದು ಶಿವರಾತ್ರಿ ಅನ್ನೋದು ಅವನಿಗೆ ಗೊತ್ತಿಲ್ಲ.
ಹಾಂ, ಪ್ರಜ್ಞೆ ಇಲ್ಲ ಅವನಿಗೆ. ಹಾಂ,
ಅವನವತ್ತು ಹೋಗ್ತಾನೆ, ಬೇಟೆ ಆಡ್ತಾನೆ, ಬೇಟೆ ಸಿಕ್ಕೋದೇ ಇಲ್ಲ.
ಹ್ಞೂ
ಎಲ್ಲೆಲ್ಲಿ ನೋಡಿದ್ರು ಕೂಡ ಬೇಟೆ ಸಿಕ್ಕೋದೇ ಇಲ್ಲ. ಸಂಜೆ ಆಗ್ಬಿಡುತ್ತೆ.
ಹ್ಞೂ
ಹಸಿವಿನಿಂದ ತುಂಬ ಬಳಲ್ಬಿಡ್ತಾನೆ.
ಹಾಂ ಹಾಂ
ಇವತ್ತೇನಾದರೂ ಮಾಡಿ ನಾನು ಒಂದು ಬೇಟೆ ತಗೊಂಡೇ ಹೋಗ್ಬೇಕು ಮನೆಗೆ ಅಂತ ಹೇಳಿಬಿಟ್ಟು ನೋಡ್ತಾ ನೋಡ್ತಾ ಇದ್ದಂಗೆ ಸೂರ್ಯಾಸ್ತಮ ಆಗಿಬಿಡ್ತದೆ.
ಹ್ಞೂ ಹ್ಞೂ
ಸೂರ್ಯ ಅಸ್ತಮ ಆದ ತಕ್ಷಣ ಕತ್ಲಾಗ್ಬಿಡ್ತದೆ. ನಾನು ಬರಿಗೈಲಿ ಹೇಗೆ ಮನೆಗೆ ಹೋಗೋದು, ಈ ಪ್ರಯತ್ನ ಪಡೋಣ, ಬೆಳಗ್ಗೆಯಿಂದ ಇದ್ದೇನೆ, ಪ್ರಯತ್ನ ಪಡೋಣ, ರಾತ್ರಿಗಾದ್ರೂ ಕೂಡ ಒಂದು ಬೇಟೆಯನ್ನು ತೊಗೊಂಡು ಹೋಗಲೇಬೇಕು ಮನೆಗೆ ಅಂತ ಹೇಳಿ ಅಲ್ಲೇ ಒಂದು ಇದ್ದಂತಹ ಒಂದು
ಹ್ಞೂ ಬಿಲುವಪತ್ರೆ.
ಬಿಲ್ವಪತ್ರೆ ಮರವನ್ನು ಏರಿ ಕೂತ್ಕೋತಾನೆ.
ಹ್ಞೂ ಹ್ಞೂ
ಕೂತ್ಕೊಳ್ತಾನೆ. ಕೂತ್ಕೊಂಡಿರುವಾಗ ಅವನಿಗೆ ಒಂದು ಕಡೆ ಹಸಿವು, ಇನ್ನೊಂದು ಕಡೆ ನಿದ್ದೆ, ಎರಡೂ ಕೂಡ ಬಾಧ್ಸಕ್ಕೆ ಶುರುವಾಗುತ್ತೆ.
ಹ್ಞೂ ನಿದ್ದೆ. ಹಾಂ ಹಾಂ,
ಇವನು ಹಪ್ಪಿ ತಪ್ಪಿ ಏನಾದರೂ ನಿದ್ದೆ ಮಾಡಿಬಿಟ್ರೆ ಕೆಳಗಡೆ ಬಿದ್ದೋಗ್ಬಿಡ್ತಾನೆ.
ಬೀಳ್ತಾನೆ. ಹೌದು.
ಕೆಳಗಡೆ ಬಿದ್ದೋಗ್ಬಿಡ್ತೀನಲ್ಲ ಅಂತ ಹೇಳ್ಬಿಟ್ಟು ಅವನೇನು ಮಾಡ್ತಾನೆ, ಏನಾದರೂ ಒಂದು ಕೆಲಸ ಮಾಡಬೇಕು. ಅವನು ಕೆಲಸ ಮಾಡಿದ್ರೆ ಕ್ರಿಯೇಟಿವಿಟಿಯಾಗಿರ್ತಾನೆ, ನಿದ್ದೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಅಲ್ಲಿರ್ತಕ್ಕಂಥ ಬಿಲ್ವಪತ್ರೆಗಳನ್ನ ಒಂದೊಂದೇ ಕೀಳ್ತಾ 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 ಕೆಳಗೆ ಬಿಸಾಕ್ತಾರೆ.
ಹಾಂ ಹಾಂ, ಕ್ರಿಯಾಶೀಲನಾಗಿದ್ದರೆ ನಿದ್ದೆ ತಪ್ಪತ್ತೆ ಅಂತ.
ಹ್ಞೂ ಹ್ಞೂ
ಆ ಕೆಳಕ್ಕೆ ಬಿಸಾಕುವಂತಹ ಆ ಬಿಲ್ವಪತ್ರೆ ಎಲೆಗಳು ಕೆಳಗಡೆ ಒಂದು ಲಿಂಗ ಇರ್ತದೆ.
ಹ್ಞೂ
ಯಾರೋ ಯಾವಾಗಲೂ ಅಲ್ಲೊಂದು ಲಿಂಗ ಇಟ್ಟಿರ್ತಾರೆ.
ಹಾಂ, ಇಟ್ಟಿರ್ತಾರೆ. ಹಾಂ.
ಇವನಿಗೆ ಅರಿವಿಲ್ಲದೆ ಅದರ ಮೇಲೆ ಬೀಳ್ತಾ ಇರ್ತದೆ. ಇವನು ಹಾಕುವಂಥ ಬಿಲ್ವಪತ್ರೆ ಎಲೆ ಅದರ ಮೇಲೆ ಬೀಳ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಹೀಗೆ ಅವನು ಒಂದು ಎರಡು ಜಾವಗಳನ್ನು ಕಳೆದು ಬಿಡ್ತಾನೆ.
ಹ್ಞೂ ಹ್ಞೂ
ಎರಡು ಜಾವಗಳನ್ನ ಕಳೆದ, ಯಾವ ಬೇಟೆನೂ ಸಿಕ್ಕಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಒಂದು 4 ಗಂಟೆ ಸಮಯ ಬಂತು.
ಹ್ಞೂ
ಈ 4 ಗಂಟೆ ಸಮಯದಲ್ಲಿ ಅದು ಶಿವನನ್ನ ಭೇಟಿ ಸಮಯ ಅಂತ ಅಂತಾರೆ, ಅಥವಾ ಅಮೃತಗಳಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಞೂ ಹ್ಞೂ
ಅದು ಬಹಳ ಶ್ರೇಷ್ಠವಾದಂತಹ ಗಳಿಗೆ, ಅದು ಪರಮಾತ್ಮ ಶಿವನನ್ನು ಭೇಟಿ ಮಾಡೋ ಸಮಯ ಅಂತ ಹೇಳ್ತಾರೆ. 4 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ, ಅಂದರೆ ಸೂರ್ಯೋದಯದಕ್ಕೆ ಮುಂಚೆ ಒಂದು 5:30ವರೆಗೂ ಅಂತ ಅಂದ್ಕೊಳ್ಳೋಣ.
ಹಾಂ, 6 ಗಂಟೆವರೆಗೆ. ಹಾಂ, ಹೌದು.
6 ಗಂಟೆ ಬೇಡ, ಒಂದು 5:30ವರೆಗೂ ಅಂತ ಅಂದ್ಕೊಳ್ಳೋಣ. ಈ 4 ಗಂಟೆಯಿಂದ ಕೆಲವರು 3:30 ಗಂಟೆ ಅಂತ ಹೇಳ್ತಾರೆ, ಒಂದು 4 ಗಂಟೆ ಇಟ್ಕೊಳ್ಳೋಣ.
ಹ್ಞೂ
4 ಗಂಟೆಯಿಂದ ಒಂದು 5:30 ಗಂಟೆವರೆಗೂ ಶಿವನನ್ನು ಭೇಟಿ ಮಾಡೋ ಸಮಯ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಶಾಸ್ತ್ರಗಳು ಪುರಾಣಗಳು ಎಲ್ಲವೂ ಹೇಳ್ತವೆ.
ಹ್ಞೂ
ಈಗ ನಮಗೆ ಒಬ್ಬ ದೊಡ್ಡ ದೊಡ್ಡ ವ್ಯಕ್ತಿಗಳು, ಮುಖ್ಯಮಂತ್ರಿ ಇರ್ಬೋದು ಅಥವಾ ಅಧಿಕಾರಿಗಳು ಇರ್ಬೋದು, ಅಲ್ಲೊಂದು ಬೋರ್ಡ್ ಹಾಕಿರ್ತಾರೆ,
ಹ್ಞೂ ಹ್ಞೂ ಭೇಟಿಯ ಸಮಯ ಅಂತ. ಹಾಂ, ಭೇಟಿಯ ಸಮಯ.
ಸಾರ್ವಜನಿಕರ ಭೇಟಿಯ ಸಮಯ ಅಂತ ಹೇಳ್ಬಿಟ್ಟು.
ಹೌದೌದು
ಹಾಗೆ ಆ ಪರಮಾತ್ಮ ನಿರಾಕಾರ ಶಿವನನ್ನು ಭೇಟಿ ಮಾಡೋ ಸಮಯ ರಾತ್ರಿ ಒಂದು 4 ಗಂಟೆಯಿಂದ ಒಂದು 5:30ವರೆಗೆ ಅಂತ ಹೇಳ್ಬಿಟ್ಟು, ಇವನು 5 ಗಂಟೆ, ರಾತ್ರಿ 5 ಗಂಟೆ ಸಮಯ ಜಾವ ಬಂದಾಗ ಬರೀತಾರೆ.
ಹೌದು. ಅಮೃತಗಳಿಗೆ ಅಂತ ಕರೀತಾರೆ. ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಇವನಿಗೆ ಹಸು ಬಾಯಾರಿಕೆ ತಡಿಲಿಕ್ಕಾಗೋದಿಲ್ಲ, ಅವನಿಗೆ ನೆನಪು ಬರ್ತದೆ.
ಹ್ಞೂ
ಅವನ ಹತ್ರ ಒಂದು ಸೋರೆ ಬುರುಡೆ ಇರ್ತದೆ.
ಹಾಂ ಹಾಂ
ಆ ಸೋರೆ ಬುರುಡೆನಲ್ಲಿ ಇವನು ನೀರು ಇಟ್ಕೊಂಡಿರ್ತಾನೆ. ಅವನು ಮರ್ತೇ ಹೋಗ್ಬಿಟ್ಟಿರ್ತಾನೆ ನೋಡ್ರಿ, ನೀರು ಇರೋದನ್ನೇ ಮರ್ತೇ ಹೋಗ್ಬಿಟ್ಟಿರ್ತಾನೆ.
ಹ್ಞೂ ಹಾಂ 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 ಹಾಂ
ಸೊ ಇವಾಗ ನಾವು ನೀರು ಬಾಟ್ಲನ್ನ ಇಟ್ಕೊಂಡು ಹೋಗ್ತೀವಲ್ಲ, ಹಾಗೆ ಆವತ್ತಿನ ಕಾಲಕ್ಕೆ ಅವರು ಸೋರೆ ಬುರುಡೆನಲ್ಲಿ ನೀರನ್ನು ತೊಗೊಂಡು ಹೋಗ್ತಾಯಿದ್ರು.
ಹೌದು ಹೌದು. ಹ್ಞೂ, ತೊಗೊಂಡೋಗ್ತೇವೆ. ಹಾಂ
ಅವಾಗ ನೆನಪು ಬರ್ತದೆ, ಆ ನೀರನ್ನು ಕುಡಿಲಿಕ್ಕೆ ಅಂತ ಹೇಳ್ಬಿಟ್ಟು ಆ ಸೋರೆ ಬುರುಡೆ ತೆಗೆದು ನೀರು ಕುಡಿಲಿಕ್ಕೆ ಅಂತ ಹೋಗ್ತಾನೆ.
ಹ್ಞೂ
ಅದು ಜಾರ್ಬಿಟ್ಟು ಏನಾಗುತ್ತೆ, ನೀರು ಕೆಳಗಡೆ ಚೆಲ್ಲಿಬಿಡ್ತದೆ.
ಹಾಂ ಹಾಂ
ಆ ಚೆಲ್ಲಿದ ನೀರೂ ಸಹ ಲಿಂಗದ ಮೇಲೆ ಬಿದ್ದೋಗ್ಬಿಡುತ್ತೆ.
ಹಾಂ ಹಾಂ
ಅಂದರೆ ಇದು ಪುರಾಣದಲ್ಲಿ ಬರ್ತಕ್ಕಂಥ ಒಂದು ಘಟನೆಗಳನ್ನ ಅವರು ವಿಶ್ಲೇಷಣೆ ಮಾಡ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಳ್ಳೋಣ.
ಗಿಟಾರ್ ವಿಶ್ಲೇಷಣೆ ಮಾಡ್ತಕ್ಕಂಥದ್ದು. ಹಾಂ ಸರ್,
ಆದ್ರೂ ಕೂಡ ನಾವು ಭಕ್ತಿ ಇಲ್ಲದೆ ಅರಿವಿಲ್ಲದೆ ಮಾಡಿದ್ರೂ ಕೂಡ ಅದು ಭಕ್ತಿನೇ ಆಗುತ್ತೆ ಅನ್ನೋದಕ್ಕೆ ಇಲ್ಲೊಂದು ಒತ್ತು ಕೊಡೋದಕ್ಕೋಸ್ಕರ ಇಲ್ಲೇನಾಯಿತು ಅಂತಂದರೆ, ನೀರು ಲಿಂಗದ ಮೇಲೇ ಬಿತ್ತು, ಅದು ಒಂದು ರೀತಿ ಅಭಿಷೇಕ ಆಗೋಯ್ತು, ಪತ್ರೆ ಬಿಲ್ವಾರ್ಚನೆ ಆಗೋಯ್ತು.
ಆಗತ್ತೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವನಿಗೆ ಅಷ್ಟಕ್ಕೇನೆ ಅವನಿಗೆ ಒಳ್ಳೆ ಜ್ಞಾನ ಬಂದ್ಬಿಡ್ತವನೆ. ಮೇಲೆ ಕೂತಿರ್ತಕ್ಕಂಥ ಬೇಡನಿಗೆ ಒಳ್ಳೆ ಜ್ಞಾನ ಬಂದ್ಬಿಡ್ತದೆ, ಆಗಿಬಿಡ್ತದೆ ಅವನಿಗೆ.
ಶಿವ ಸಾಕ್ಷಾತ್ಕಾರ ಆಯಿತು. ಹ್ಞೂ
ಏನೋ ಒಂದು ಅವನಲ್ಲಿ ಒಂದು ಪರಿವರ್ತನೆ ಆಗೋಗ್ಬಿಡುತ್ತೆ.
ಹ್ಞೂ
ನೋಡ್ತಾ ಇರ್ತಾನೆ, ಒಂದು ಜಿಂಕೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಹೋ, ಕೊನೆಗೂ ಸಿಕ್ತಪ್ಪ ಅಂತ ಹೇಳ್ಬಿಟ್ಟು ಬಿಲ್ಲು ತಗೊಂಡು ಅದಕ್ಕೆ ಹೊಡಿಲಿಕ್ಕೆ ಹೋಗ್ತಾನೆ.
ಹ್ಞೂ
ಆದರೆ ಇವನಿಗೆ ಮನಸ್ಸೇ ಬರೋದಿಲ್ಲ, ಮನಸ್ಸೇ ಬರೋದಿಲ್ಲ.
ಹಾಂ ಹಾಂ ಬೇಟೆ ತಗೊಂಡು ಹೋಗ್ಬೇಕಂತ ಕೂತ್ಕೊಂಡು ಅವನಿಗೆ ಶಿವ ಸಾಕ್ಷಾತ್ಕಾರ ಆದ ಕೂಡಲೇ ಅದು ಬೆಲ್ ಹೊಡಿಬೇಕು ಅಂತ ಅನಿಸಿಲ್ಲ.
ಒಳಗಡೆ ಕೂತ್ಕೊಂಡವನಿಗೆ ಅನ್ನಿಸ್ಲಿಲ್ಲ. ಒಳಗಡೆಯಿಂದ ಅವನಿಗೆ ಒಂದು ದಿವ್ಯ ಚೈತನ್ಯ ಹೇಳ್ತಾ ಐತೆ, ಅವನಿಗೆ ಒಳಗಡೆ ಅಂತರಂಗದಿಂದ ಒಂದು ಭಾವನೆ ಹೇಳ್ತಾ ಐತೆ ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಆ ಭಾವನೆ ಹೇಳ್ತಾ ಐತೆ, ಹೇ ನೀನು ಅದನ್ನು ಕೊಲ್ಲಬೇಡ, ಅದು ತಾಯಿ ಜಿಂಕೆ ಆಗಿದ್ರೆ ಅದಕ್ಕೆ ಹಾಲು ಉಣಿಸೋರು ಯಾರು,
ಹ್ಞೂ ಹಾಂ ಹಾಂ
ಹಾಲು ಉಣಿಸೋರು ಯಾರು, ಅದನ್ನು ಕೊಲ್ಲಬೇಡ ಅನ್ನುವಂಥದ್ದು ಒಳಗಡೆಯಿಂದ ಒಂದು ಭಾವನೆ ಅವನ ಹತ್ರ ಮಾತಾಡ್ತದೆ,
ಅಂತರ್ಗತವಾಗಿ
ಮಾತಾಡುತ್ತೆ. ಅವಾಗ ಅವನಿಗೇನಾಗುತ್ತೆ, ಹೌದಲ್ವಾ, ಅಯ್ಯೋ ಅದನ್ನು ಕೊಂದ್ಬಿಟ್ರೆ ಹೆಂಗೆ ನೋಡಿ. ಅವನಲ್ಲಿ ಕನಿಕರವೇ ಇರಲಿಲ್ಲ, ಅವನೊಬ್ಬ ಕ್ರೂರಿ, ಅವನಿಗೆ ದಯೆ ಇರೋದಿಲ್ಲ.
ಹ್ಞೂ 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 ಹ್ಞೂ
ಬೇಟೆ ಆಡೋರ್ಗೇನು ದಯೆ ಇರ್ತದೆ ಅಲ್ವರ?
ಹ್ಞೂ ಹ್ಞೂ ಹೌದು ಹೌದು ಹೌದು, ಏನಿಲ್ಲ, ಸಾಧ್ಯ ಇಲ್ಲ.
ಕಟಕನ ಮುಂದೆ ಬಸವನ ಪುರಾಣ ಹೇಳ್ತಾರೆ ಅಂತಾರಲ್ಲ, ಹಾಗೆ ಕೊಂದು ತಿನ್ನೋನಿಗೆ ನೀವು ದಯೆ, ಧರ್ಮ, ನ್ಯಾಯ, ಕರುಣೆ ಎಲ್ಲಿಂದ ಬರ್ತದೆ ನೋಡಿ.
ಹಾಂ, ಹ್ಞೂ ಹೌದೌದು.
ಅವತ್ತು ಅವನಿಗೆ ದಯನೂ ಬಂತು, ಕರುಣೆನೂ ಬಂತು, ಪಶ್ಚಾತ್ತಾಪನೂ ಬಂತು ಅವನಿಗೆ.
ಹ್ಞೂ ಹ್ಞೂ
ಅವನು ಅಯ್ಯೋ ನಾನು ಕೊಲ್ಲೋದಿಲ್ಲ ಪಾಪ, ಅದಕ್ಕೆ ಅದೇನಾದರೂ ತಾಯಿ ಜಿಂಕೆ ಆಗಿದ್ದು ಆದರೂ ಮರಿಗಳಿಗೆ ಹಾಲು ಕೊಡೋರು ಯಾರು ಅನ್ನುವಂಥದ್ದು ಅವನಿಗೆ ಬಂದ್ಬಿಡುತ್ತೆ. ಅವನು ಕೊಲ್ಲೋದಿಲ್ಲ. ಅವನಲ್ಲಿ ಏನೋ ಒಂದು ರೀತಿ ಪ್ರಸನ್ನತೆ, ಅವನಲ್ಲಿ ಏನೋ ಒಂದು ರೀತಿ ಮಂದಹಾಸ, ಏನೋ ಒಂದು ರೀತಿ ದಿವ್ಯ ಚೈತನ್ಯ ಅವನಲ್ಲಿ ಆದಂಥ ಪರಿವರ್ತನೆ ನೋಡ್ತಾನೆ.
ಹ್ಞೂ ಹ್ಞೂ
ಇದೇನಿದು, ಇದೇನು ಈ ಥರ ಆಗುತ್ತೆ, ಈ ಥರ ಆಯಿತು ಅಂತ ಅಂತಾರೆ.
ಹ್ಞೂ ಹ್ಞೂ
ಆದರೆ ಇಲ್ಲಿ ಆ ಕತೆಗಾರರಲ್ಲಿ ಏನೋ ಒಂದು ಮೌಲ್ಯ ಇಟ್ಟಿದ್ದಾರೆ ಅಂತಂದರೆ, ನೀನು ಗೊತ್ತಿದ್ದು ಮಾಡಿದ್ನೋ ಗೊತ್ತಿಲ್ಲದಲ್ಲೇ ಮಾಡಿದ್ನೋ, ಅಲ್ಲಿ ಬಿಲ್ವಾರ್ಚನೆ ಆಯಿತು, ಅಭಿಷೇಕನೂ ಆಗೋಯ್ತು.
ಹಾಂ ಹಾಂ, ಆಯಿತು,
ಹೀಗಾಗಿ ಅವನಿಗೆ ಪರೋಕ್ಷವಾಗೋ ಪ್ರತ್ಯಕ್ಷವಾಗೋ ಶಿವಜ್ಞಾನ ಬಂತು, ಶಿವನ ಆಶೀರ್ವಾದ ಸಿಕ್ತು, ಶಿವಜ್ಞಾನದಿಂದ ಅವನು ಪರಿವರ್ತನೆ
ಹೌದಾ ಅಂತೇಳಿ.
ಆದ ಅನ್ನುವಂಥದ್ದಕ್ಕೆ ಒಂದು ಕಥೆಯನ್ನು ಕಟ್ಟಿದ್ದಾರೆ. ಆದರೆ ಈ ಜನಗಳಿಗೆ ಈ ಪರಿವರ್ತನೆ ಆಗಿರ್ತಕ್ಕಂಥ ಕಟ್ಟು ಕಥೆಗಳು ಹೇಳಿದ್ರೆ ಅವನೇನು ಮಾಡ್ತಾನೆ, ಅವನು ಯಾಮಾರ್ಬಿಟ್ಟು ಮಾಡ್ದ, ನಾನು ನಿಜವಾಗ್ಲೂ ಮಾಡ್ತೀನಿ,
ಹಾಂ ಹಾಂ ಹಾಂ,
ಅವನಿಗೆ ಗೊತ್ತಿದ್ದಲೇ ಮಾಡ್ದ, ನಾನು ಗೊತ್ತಿದ್ದು ಮಾಡ್ತೀನಿ ಅನ್ನುವಂಥದ್ದು ಭಾವನೆ ಬರಲಿ ಅಂತ ಹೇಳಿ ಇಂಥದ್ದು ಕತೆಗಳು ಬೇಕಾದಷ್ಟು ಸ್ಕಂದ ಪುರಾಣದಲ್ಲಿ ಬೇಕಾದಷ್ಟು ಬರ್ತದೆ, ಗರುಡ ಪುರಾಣದಲ್ಲೂ ಬರ್ತದೆ, ಎಲ್ಲ ವಿಷ್ಣು ಪುರಾಣದಲ್ಲಿ, ಶಿವ ಪುರಾಣದಲ್ಲಿ ತುಂಬ ಕತೆಗಳು ಬರ್ತದೆ.
ನಾನು ಗೊತ್ತಿದ್ದು ಮಾಡ್ತೇನೆ, ಗೊತ್ತಿದ್ದು ಮಾಡ್ತೇನೆ. ಹ್ಞೂ ಹಾಂ ಹಾಂ ಸರ್, ಹೌದು.
ಆದರೆ ಎಲ್ಲ ಕತೆಗಳು ಹೆಚ್ಚು ಕಡಿಮೆ ಇದಕ್ಕೆ ಹೋಲ್ತವೆ.
ಅಂದರೆ ಅರಿವಿದ್ದು ಅರಿವಿಲ್ಲದೇನೂ ಮಾಡಿದ್ರೆ ಕೂಡ ನಾವು ಶಿವಜ್ಞಾನವನ್ನು ಪಡಿಬಹುದು ಅಂತ ಒಂದು ಈ ಕತೆ ಚೆನ್ನಾಗಿದೆ.
ಹೌದು, ಪಡಿತೀವಿ. ಹ್ಞೂ
ಯಾಕಂದರೆ ಯಾಕೆ ಈ ಬೇಡನ ಕತೆ ನಾನು ಇಲ್ಲಿ ಉಲ್ಲೇಖ ಮಾಡಿದೆ ಅಂತಂದರೆ, ಶಿವರಾತ್ರಿ ಅಂದ ಕೂಡಲೇ ಈ ಒಂದು ಬೇಟೆಗಾರರಿಗೆ ಸಂಬಂಧಪಟ್ಟಂಥ ಕತೆ ಜನಜನಿತವಾಗಿರ್ತಕ್ಕಂಥ ವಿಚಾರ ಇದು.
ಹ್ಞೂ ಹಾಂ ಹೌದು, ಅದ್ರ ಬಗ್ಗೆ ಒಂದಷ್ಟು ಸಿನಿಮಾಗಳು ತೆಗಿತಾರೆ.
ಸಿನಿಮಾ ಬೇಡರ ಕಣ್ಣಪ್ಪ ಅಂತ ಎಲ್ಲ
ಬೇಡನಿಗೆ ಒಲದ ಅಂಥೇಳಿ ಅವನು ಮಾಂಸಾಹಾರವನ್ನೇ ಶಿವನಿಗೆ ಅರ್ಪಿಸ್ದ, ಅದನ್ನು ಅರ್ಪಣೆ ಮಾಡಿಕೊಂಡ್ರ ಅರ್ಪಿಸ್ದ, ಈಗೆಲ್ಲ ಕತೆಗಳು ಬರೀತಾರೆ.
ಅರ್ಪಿಸ್ದ ಅಂಥೇಳಿ, ಆಮೇಲೆ ಕಣ್ಣನ್ನು ಅರ್ಪಿಸ್ದ ಅಂಥೇಳಿ ಬರೀತಾರೆ.
ಯಾಕಂದರೆ ಒಬ್ಬ ಕತೆಗಾರನಿಗೆ ಕತೆಗಳು ಬೇಕಲ್ಲ, ಬರಿತಾ ಹೋಗ್ತಾರೆ.
ಹೌದೌದು ಸರ್, ನೀವು ಆಗಲೇ ಮಾತಾಡ್ದು ಈ ಜಾಗರಣೆಯ ಮಹತ್ವವನ್ನು ಹೇಳ್ತಾ ಒಂದು ಮಾತು ಹೇಳಿದ್ರಿ.
ಈ ಕತೆ
ಇವಾಗ ರಾಜಕಾರಣಿಗಳಿರ್ಬೋದು ಅಥವಾ ಊರಿನ ಮುಖಂಡರಿರ್ಬೋದು, ಹಾಸ್ಯಗಳನ್ನು ಇಡ್ತಕ್ಕಂಥದ್ದು ಅಥವಾ ಸಿನಿಮಾಗಳನ್ನು ಹಾಕ್ತಕ್ಕಂಥದ್ದು ಅಥವಾ ನೃತ್ಯಗಳನ್ನು ಇಡ್ತಕ್ಕಂಥದ್ದಲ್ಲಿ ಮಾಡೋದು, ಆ ಮೂಲಕ ಜಾಗರಣೆ ಮಾಡೋಕ್ಕೆ ಉತ್ತೇಜನ ಕೊಡ್ತಾರೆ, ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೋಸ್ಕರ ಮಾಡ್ತಾರೆ ಅವರು ಅಂತ.
ಹ್ಞೂ ಹ್ಞೂ
ನಾನು ಸಣ್ಣ ಹುಡುಗ ಇದ್ದಾಗ ನಾನು ನೋಡಿರ್ತಕ್ಕಂಥದ್ದು ಒಂದು ದೃಶ್ಯ ಹೇಳ್ತಾ ಇದ್ದೆ. ಅನೇಕ ಕಡೆ ಈ ಹಳ್ಳಿ ಮನೆಯಲ್ಲಿ ಹೆಣ್ಣು ಮಕ್ಕಳು ಏನು ಮಾಡ್ತಾರೆ ಅಂತಂದರೆ, ಜಾಗರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಚೌಕಾಬಾರ ಆಡ್ತಕ್ಕಂಥದ್ದು, ಬೇರೆ ಆಟಗಳನ್ನು ಆಡ್ತಾ ಕೂತು ಸಮಯವನ್ನು ಕಳೆಯೋಕ್ಕೆ ಮುಂದಾಗ್ತಾರೆ.
ಹ್ಞೂ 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 ಹೌದು
ಸಿನಿಮಾಗಳಲ್ಲೂ ಕೂಡ ಆ ದಿನ ವಿಶೇಷ ಪ್ರದರ್ಶನಗಳನ್ನು ರಾತ್ರಿ ಎಲ್ಲ ಇಡ್ತಾರೆ.
ಹೌದೌದೌದು. ಅದಕ್ಕೆ ನಮ್ಮಲ್ಲಿ ಅಜ್ಞಾನ ತುಂಬಿ ಹೋಯಿತು, ಜ್ಞಾನದ ಅರಿವು ಇಲ್ಲದಂತಾಯಿತು, ಮಾರ್ಗದರ್ಶಕರು ಇಲ್ದಂಗಾಯಿತು.
ಹೌದೌದು.
ನಮ್ಮ ದೇಶದಲ್ಲಿ ತುಂಬಿ ತುಳುಕ್ತಾರೆ ಧರ್ಮಗುರುಗಳು, ಆದರೆ ಯಾರೂ ಕೂಡ ಇದ್ರ ಬಗ್ಗೆ ಕೇಳೋದಿಲ್ಲ.
ಅಂದರೆ ಈ ಥರದ ಜಾಗರಣೆ ಮಾಡೋದು ಸಲ್ಲ ಅನ್ನೋದು ನಿಮ್ಮ ಅಭಿಪ್ರಾಯ.
ಯಾರ ಬಾಯಿನಲ್ಲೂ ಬರೋದಿಲ್ಲ, ಯಾರು ಹೇಳೋದಿಲ್ಲ ನಾವು ಅಂಥ ಗುರು ಇಂಥ ಗುರು ಜಗದ್ಗುರು, ನಾನು 10 ಪೀಠದ ಒಡೆಯ, ನಾನು 2 ಪೀಠದ ಒಡೆಯ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಳ್ತಾರೆ. ಎಷ್ಟು ತುಂಬಿ ತುಳುಕ್ತಾರೆ. ನೀವು ಪ್ರತಿ ನಮ್ಮ ದೇಶದಲ್ಲಿ 10 ಕಿಲೋಮೀಟ್ರಿಗೆ ಒಬ್ಬೊಬ್ಬ ಧರ್ಮಗುರು ಸಿಗ್ತಾನೆ ನಿಮಗೆ.
ಹೌದೌದು.
ಅವರು ಏನು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅವರು ಅವರ ಅವರ ಹೌದು, ಅವರ ಪ್ರಯತ್ನ ಏನು, ಅವರ ಇರುವಿಕೆಯ ಗುರುತೇನು ಅಲ್ವರ?
ಸತ್ಯವನ್ನು ಮರೆ ಮಾಡ್ತಾ ಇದ್ದಾರೆ.
ಯಾರು ಕೂಡ ಹೌದು ಬೆಳಕಾಗಬೇಕು, ಸತ್ಯ ಹೇಳಬೇಕು, ಅವರು ಬೀದಿಗಿಳಿಬೇಕು, ಹೀಗೆ ಇರಬೇಕು ಸಮಾಜ.
ಜಗತ್ತಿಗೆ ಬೆಳಕಾಗಬೇಕು ಅವರು, ಜಗತ್ತಿಗೆ ಬೆಳಕಾಗಬೇಕು ಅವರು.
ನೋಡ್ರಿ, ಇದರ ಅರ್ಥ ಹೀಗಿದೆ, ನಾವು ಶಿವನ ಜ್ಞಾನವನ್ನು ಇವತ್ತು ತುಂಬಿಕೊಳ್ಳುವಂಥದ್ದು, ಅವನ ಮಹಿಮೆ ಮಾಡುವಂಥದ್ದು, ಅವನ ಕೀರ್ತನೆ ಮಾಡುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು, ಅವನ ಧ್ಯಾನ ಮಾಡುವಂಥದ್ದು. ನೀವು ಹಿಂಗೆಲ್ಲ ಮಾಡಬೇಡಿ ಅಂತ ಯಾರ ಒಬ್ಬ ಸ್ವಾಮೀಜಿ, ಒಬ್ಬ ಗುರೂಜಿ ಒಂದು ಪ್ರಕಟಣೆ ಕೊಡಲಿ ನೋಡೋಣ, ಕೊಡೋದಿಲ್ಲ.
ಅದೇ ಕೆಲಸವನ್ನು ನಮ್ಮ 12ನೇ ಶತಮಾನದಲ್ಲಿ ಶಿವಶರಣರು ಮಾಡಿದ್ದು.
ಶಿವಶರಣರು ಮಾಡಿದ್ರು
ಎಷ್ಟೇ ಸಮಾಜದ ನಿಂದನೆಗಳು ಒಳಪಟ್ಟರೂ ಕೂಡ,
ನೋಡಿ. ಅವ್ರು ಹೇಳ್ತಾರೆ, ನೀನು ರಾಜ್ಯ ಕೊಟ್ಟರು ನನಗೆ ಬೇಡ, ನನಗೆ ಆನೆ ಕೊಟ್ಟರು ಬೇಡ, ನಿನಗೆ ಐಶ್ವರ್ಯ ಕೊಟ್ಟರು ಬೇಡ, ನನಗೇನು ಕೊಟ್ಟರು ಬೇಡ, ನಿಮ್ಮ ಶರಣರ ಸೂಳ್ನುಡಿಯ ಒಂದು ಅರಗಳಿಗೆ ಹಿತ್ತಡೆ ನಿನ್ನನ್ನಿತ್ತಂತೆ ಕಾಣ ರಾಮನಾಥ ಅಂತಂತಾರೆ.
ಹೌದು, ಕೋಶ ಕೊಟ್ಟರು ಬೇಡ. ರಾಮನಾಥ ದೇಶದಾಸರು
ಜೇಡದಾಸಿಮಯ್ಯನವರು ಅಂತಾರೆ, ನಮಗೆ ಅತಿ ದೊಡ್ಡ ಆಸ್ತಿ, ಅತಿ ದೊಡ್ಡ ಐಶ್ವರ್ಯ ಯಾವುದಪ್ಪ ಅಂತಂತಂದರೆ ನಿಮ್ಮ ಬಗ್ಗೆ ಮಾತಾಡುವಂಥ ಶರಣರಿರ್ತಾರಲ್ಲ, ಅಂದರೆ ಶಿವನ ಬಗ್ಗೆ ಮಾತಾಡುವಂತಹ, ಶಿವನನ್ನು ಸ್ತುತಿನೇ ಮಾಡುವಂತಹ ಅವರ ಸುಳ್ನುಡಿ, ಅವರ ಬಾಯಿಯ ಅಮೃತ, ಆ ಶಿವನುಡಿಗಳನ್ನು ನುಡಿತಾ ಇರ್ತಾರಲ್ಲ, ಅಂಥವರ ಸಂಘ ನನಗೆ ಒಂದು ಅರಗಳಿಗೆ ಕೊಟ್ಟರೆ ಸಾಕಪ್ಪ, ನೀನೇ ಸಿಗ್ದಂಗೆ ನನಗೆ ಶಿವ, ನೀನೇ ಸಿಗ್ದಂಗೆ.
ಶರಣರ ಸೊಲ್ ನೋಡಿ. ಹಾಂ ಸರ್. ಹಾಂ ಹ್ಞೂ
ನಿನ್ನ ನಿಡಿಬೇಕು ಅಂತಂದರೆ ನನಗೆ ಆ ಸಾಧು ಸತ್ಪುರುಷರ ಆ ಸುಳ್ನುಡಿಗಳು, ಆ ಶರಣರು ನಿನ್ನನ್ನು ಎಲ್ಲಿ ಸ್ತುತಿ ಮಾಡ್ತಾ ಇರ್ತಾರಲ್ಲ, ಅವರ ಸ್ನೇಹ ನನಗೆ ಕೊಟ್ಟರೆ ಸಾಕು, ನಿನ್ನ ಅಲ್ಲಿಂದ ಹಿಡ್ಕೊಂಡ್ಬಿಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಹಿಂಗಿರುವಾಗ ಇಂಥ ಒಂದು ಪವಿತ್ರವಾದ ದಿನ, ಈ ದಿನವನ್ನು ಕಳೀಲಿಕ್ಕೆ ಗೊತ್ತಾಗ್ದಲೇ ಇದನ್ನು ಮನರಂಜನೆಗೆ ಬಳಸ್ಕೊತಾ ಇದ್ದಾರೆ.
ಹ್ಞೂ
ಎಂಥ ಅಜ್ಞಾನ ಮನುಷ್ಯನ, ಎಂಥ ಅಜ್ಞಾನ ನೋಡ್ರಿ.
ಹೌದೌದು.
ಹಾಂ
ಅಂದರೆ ಈ ಕಾರ್ಯಕ್ರಮದ ಮೂಲಕ ನಮ್ಮ ವೀಕ್ಷಕರು ಏನು ತಿಳ್ಕೊಬೇಕು ಅಂತಂದರೆ, ಮಹಾಶಿವರಾತ್ರಿಯ ದಿನದಂದು ಏನು ಏನು ಉಪವಾಸ ಮಾಡ್ತಕ್ಕಂಥದ್ದು ರೀತಿ, ಅದನ್ನು ಜಾಗರಣೆ ಮಾಡ್ತಕ್ಕಂಥ ರೀತಿ, ಅದನ್ನು ಶಿವಧ್ಯಾನಕ್ಕೆ ಸದ್ಬಳಕೆ ಮಾಡ್ಕೋಬೇಕೇ ವಿನಃ ನಮ್ಮ ಒಂದು ವಿಲಾಸಕ್ಕೆ ಅಥವಾ ನಮ್ಮ ಒಂದು ಮೋಜು ಮಸ್ತಿಗೆ ಬಳಕೆ ಮಾಡೋದಾದರೆ ಅದು ಮಹಾಶಿವರಾತ್ರಿ ಅನ್ಸ್ಕೊಳ್ಳೋದಿಲ್ಲ.
ಜಾಗರಣೆ ಮಾಡುವಂಥದ್ದು, ಹೌದು, ಮೋಜು ಮಸ್ತಿ. ನಿಮ್ಮ ಯುವ ಪೀಳಿಗೆ ಅಂತೂ ಎದ್ದಿರಬೇಕು ರಾತ್ರಿ ಅಲ್ಲ ಅನ್ನೋದನ್ನು ಮಾತ್ರ ದೃಷ್ಟಿಲಿಟ್ಕೊಳ್ತಾರೆ.
ಹ್ಞೂ ಹೌದು
ಎದ್ದಿರಬೇಕು, ಶಿವರಾತ್ರಿ ಇವತ್ತು ಜಾಗರಣೆ ಮಾಡಬೇಕಪ್ಪ, ಎದ್ದಿರಬೇಕು. ಹೆಂಗೆ ಜಾಗರಣೆ ಮಾಡ್ಬೋದು? ಕುಡಿಯೋದು, ತಿನ್ನೋದು, ಅಶ್ಲೀಲ ಸಿನಿಮಾಗಳನ್ನ ನೋಡೋದು. ಒಟ್ಟಲ್ಲಿ ನಾನು ಎದ್ದಿದ್ದೆ ರಾತ್ರಿ ಎಲ್ಲ, ನಾನು ಜಾಗರಣೆ ಮಾಡಿದೆ, ಮತ್ತು ಲೆಕ್ಕ ಕೊಟ್ಟರೆ ಮುಗೀತು.
ಹೌದೌದು
ಅವನು ಹೆಂಗೆ ಕಳೆದ ಅನ್ನೋದು ಮುಖ್ಯ ಅಲ್ಲ, ನಾನು ಎದ್ದಿದ್ದೆ.
ಹೌದೌದು ಹೌದೌದು.
ಈ ದಾಖಲೆಗಳಿಗೆ ನಾವು ಏನು ಮಾಡೋಣ?
ಸರ್, ಇಲ್ಲಿ ಒಂದು ಪ್ರಶ್ನೆ ಮತ್ತು ಅಪ್ರಸ್ತುತ ಅನ್ಸ್ಬೋದಿದು. ಯಾಕಂದರೆ ನನ್ನ ತಾಯಿ ಹೇಳ್ತಿದ್ದಂಥ ಒಂದು ಮಾತನ್ನು ನಮ್ಮ ಉಲ್ಲೇಖ ಮಾಡ್ತಾ ಇದ್ದೀನಿ. ಅದನ್ನು ಈ ಕಾರ್ಯಕ್ರಮ ನೋಡ್ತಕ್ಕಂಥ ವೀಕ್ಷಕರಿಗೂ ಅದರ ಒಂದು ಮಾಹಿತಿ ಸಿಗ್ಬೋದು ಅನ್ಸುತ್ತೆ. ನಮ್ಮ ತಾಯಿ ಏನು ಹೇಳ್ತಾ ಇದ್ರು ಅಂತಂದರೆ, ಮಹಾಶಿವರಾತ್ರಿ ದಿನ ಉಪವಾಸವನ್ನೇ ಇರಬೇಕು, ರಾತ್ರಿ ಜಾಗರಣೆ ಮಾಡಬೇಕು, ಜಾಗರಣೆ ಆದ ನಂತರ ಬೆಳಿಗ್ಗೆ ಮತ್ತೆ ಶಿವದ ಮಂಗಳಾರತಿ ಆದಮೇಲೆ ಪೂಜೆ ಆದ ನಂತರ ಪ್ರಸಾದವನ್ನು
ಪೂಜೆ, ಶಿವ ಪೂಜೆ ಮಾಡಿ ಉಪವಾಸ, ಹೌದು, ಉಪವಾಸ ವ್ರತವನ್ನು ಬಿಡ್ಬೋದು.
ಬಿಡಬೇಕು ಅಂತ ಹೇಳ್ತಾ ಇದ್ರು, ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ.
ಹ್ಞೂ ಹ್ಞೂ
ಹಾಗೆ ಆ ಪ್ರಸಾದವನ್ನು ಸ್ವೀಕರಿಸಿದ ಕೂಡಲೇ ಮಲಗಬಾರ್ದು, ಅವತ್ತು ಸಂಜೆ ಮತ್ತೆ ಸೂರ್ಯ ಅಸ್ತ ಆಗೋವರೆಗೂ ಈ ಬೆನ್ನನ್ನು ನೆಲಕ್ಕೆ ತಾಗಿಸಬಾರ್ದು ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಅದೆಷ್ಟು ಮಟ್ಟಿಗೆ ಸತ್ಯ ಸರ್ ಅದು?
ಹ್ಞೂ ಅಲ್ಲ, ಅಲ್ಲಿಗೆ ನಮ್ಮ ವ್ರತ ಮುಗೀತು. ನಮ್ಮ ದೈನಂದಿನ ಕಾರ್ಯ ಚಟುವಟಿಕೆಗಳು ಇದ್ದೇ ಇರ್ತಾವಲ್ಲ, ಸೊ ಅವತ್ತು ನಾವು ಸಿದ್ಧತೆ ಮಾಡ್ಕೊಳ್ಬೇಕಾಗತ್ತೆ.
ಹಾಂ,
ನಾವು ಮನುಷ್ಯ ಇವತ್ತು ಬೇಕಾದಷ್ಟು ಜವಾಬ್ದಾರಿಗಳನ್ನು ಕಟ್ಕೊಂಡು ಬಿಟ್ಟಿದ್ದಾನೆ. ಆ ವೈಯಕ್ತಿಕ ಜವಾಬ್ದಾರಿಗಳನ್ನು ನಿಭಾಯಿಸುವಂಥದ್ದು ಕೂಡ ಅವನ ಕರ್ತವ್ಯವಾಗಿರ್ತದೆ.
ಕರ್ತವ್ಯ ಆಗಿರ್ತದೆ.
ಹೀಗಾಗಿ ಅವನು ಬೆಳಗಿನ ಜಾವ ಒಂದು 5:30 ಒಳಗಡೆ ಪೂಜೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡ್ಬೋದು. ಅಂದರೆ ಸೂರ್ಯೋದಯಕ್ಕೆ ಮುಂಚೆಯೂ ಕೂಡ ಪ್ರಸಾದವನ್ನು ಸ್ವೀಕಾರ ಮಾಡಿ ಉಪವಾಸ ವ್ರತವನ್ನು ಕೈ ಬಿಟ್ಟು ಅವತ್ತು ಮಾರನೇ ದಿನ ಅವನಿಗೆ ಕಾರ್ಯಚಟುವಟಿಕೆ ನೋಡಿಕೊಂಡು ಅವನ ಮೈ ಹೇಗೆ ಸಪೋರ್ಟ್ ಮಾಡುತ್ತೆ, ಅವನ ಶರೀರ ಹೇಗೆ ಸಪೋರ್ಟ್ ಮಾಡುತ್ತೆ ಅಂತ ನೋಡಿಕೊಂಡು ಅವನ ದೈನಂದಿನ ಚಟುವಟಿಕೆಗಳ ಅವನು ತೊಡಗಬಹುದು.
ಕೈ ಬಿಟ್ಟು ತೊಡಗಬಹುದು. ಅಂದರೆ ಅವ್ರು ಏನು ಹೇಳ್ತಾರೆ, ಅವತ್ತು ಸಂಜೆ ಸೂರ್ಯಾಸ್ತ ಆಗೋವರೆಗೂ ಬೆನ್ನು ತೋರಿಸ್ಬಾರ್ದು.
ಇಲ್ಲ, ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ಒಂದು ದಿನ ಎಲ್ಲ ಪೂರ್ತಿ ಉಪವಾಸ ಇರ್ತಾನೆ, ಒಂದು ನೈಟು ಕೂಡ ಉಪವಾಸ ಇರ್ತಾನೆ.
ಹೌದೌದು,
ತಿರ್ಗಿ ಅವತ್ತು ಬೆಳಗ್ಗೆ ಕೆಲಸ ಮಾಡಬೇಕು ಅಂತಂತಂದರೆ ಉಪವಾಸ ವ್ರತ ಮಾಡಲಿಕ್ಕೆ ಆಗುವ ಇದನ್ನು ಮೊಟಕು ಮಾಡಬೇಕು. ಮೊಟಕು ಮಾಡಿ ಅವನಿಗೆ ಬೇಕಾದ್ರೆ 2 ದಿನ ಮನುಷ್ಯ ನಿದ್ದೆ ಕೆಡ್ಬೋದು, 2 ರಾತ್ರಿ ನಿದ್ದೆ ಕೆಡುವಷ್ಟು ಶಕ್ತಿ ಇರುತ್ತೆ. ಅಂದರೆ ಒಂದೇ ರಾತ್ರಿ ನಿದ್ದೆ ಕೆಟ್ಟಿರ್ತಾನಲ್ಲ, ಅವತ್ತು ಪೂರ್ತಿ ಕೆಲಸ ಮಾಡುವಂಥ ಚೈತನ್ಯ ಇರ್ತದೆ, ಏನು ಅಂಥದ್ದೇನು ಆಗಿರೋದಿಲ್ಲ. ಒಂದು ವೇಳೆ ಅವರವರ ಬಾಡಿ ಸಪೋರ್ಟ್ ಮೇಲೆ ಹೋಗುತ್ತೆ.
ದೇಹಸ್ಥಿತಿಗೆ ತಕ್ಕಂತೆ ಜಾಗರಣೆ ಮತ್ತು ಉಪವಾಸವನ್ನು ಮಾಡಬೇಕು ಅಂತ.
ಹ್ಞೂ.
ವೀಕ್ಷಕರೇ, ಈ ಒಂದು ಕಾರ್ಯಕ್ರಮದ ಮುಂದುವರಿಕೆ ಇರುತ್ತೆ. ಈ ಕಾರ್ಯಕ್ರಮದಲ್ಲಿ ನಾವು ಉಪವಾಸವನ್ನು ಆಚರಣೆ ಮಾಡ್ತಕ್ಕಂಥದ್ದು, ಮಹಾಶಿವರಾತ್ರಿ ದಿನ ಉಪವಾಸವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಜಾಗರಣೆಯನ್ನು ಯಾವ ರೀತಿಯ ಮಾಡಿದ್ದೇ ಆದರೆ ಅಲ್ಲಿ ಶಿವಧ್ಯಾನಕ್ಕೆ ಅದನ್ನು ಮೀಸಲಿಟ್ಟಂಗಾಗತ್ತೆ, ಸಮಯವನ್ನು ಮೀಸಲಿಟ್ಟಂಗಾಗತ್ತೆ ಅನ್ನೋದನ್ನು ನಮ್ಮ ಶ್ರೀಯುತರು ಒಳ್ಳೆಯ ರೀತಿಯ ಸ್ಪಷ್ಟವಾಗಿ ಮಾಹಿತಿ ಕೊಟ್ಟಿದ್ದಾರೆ ಅಂತ ಅಂದ್ಕೊಳ್ತೀನಿ.